ಹಾ, ಚಸ್ಮಾ ಹಾಕೋ, ಚಸ್ಮಾ ಹಾಕೋ. ಏ ನೋಡಿ ನಮ್ ರೇವಣಸಿದ್ದ ನೋಡಿ, ಇದು ಎಂಟ್ರಿ. ದೇವಸ್ಥಾನ ಒಳಗಡೆ ಎಂಟ್ರಿ ಆದ್ಮೇಲೆ ಈ ತರ ಇದೆ. ಬಸವಣ್ಣನವ್ರದ್ದು ಮೂರ್ತಿ ಇದೆ ಚಿಕ್ಕದಾದ.
ಕುಡಿ ಮಗ.
ನೋಡಿ, ಇದು ಬಸವೇಶ್ವರ ಮಹಾದ್ವಾರ. ಇಲ್ಲಿಂದ ಒಳಗಡೆ ಹೋದ್ರೆ ನೋಡಿ ದೇವಸ್ಥಾನ ಬಂತು. ನೋಡಿ ಸ್ನೇಹಿತರೆ, ಬಸವಣ್ಣನ ಕರ್ಮಭೂಮಿ ಬಸವ ಕಲ್ಯಾಣದಲ್ಲಿ ಬಸವಣ್ಣನ ದೇವಸ್ಥಾನ ನೋಡಿ.
ಬನ್ನಿ ಸ್ನೇಹಿತರೆ, ಒಳಗಡೆ ಹೋಗೋಣ. ನೋಡಿ, ಇದು ಎಂಟ್ರಿ ಗೇಟ್. ಒಳಗಡೆ ದೇವಸ್ಥಾನದ ಒಳಗಡೆ ಹೋಗ್ತಾ ಇದೀವಿ. ಬನ್ನಿ, ಒಳಗಡೆ ಹೋಗೋಣ. ನಡೀರೋ ರೇವಣ ಸಿದ್ಧ. ನೋಡಿ ಎಷ್ಟು ಚೆನ್ನಾಗಿದೆ ಕಳಸ, ಕಳಸ ನೋಡಿ. ಹಾ, ಸೆಲ್ಫಿ ತಗೋರಮ್ಮ ನೋಡಿ, ಸೂಪರ್ ಅಲ್ಲ. ಬನ್ನಿ ಸ್ನೇಹಿತರೆ, ಒಳಗಡೆ ಹೋಗೋಣ ಈಗ. ನೋಡಿ, ಇದು ದ್ವಾರ. ನೋಡಿ, ಇದು ಮಹಾದ್ವಾರ. ಒಳಗಡೆ ಎಂಟ್ರಿ ಆಗ್ಬೇಕು ಇಲ್ಲಿಂದ. ಜೈ ಬಸವೇಶ್ವರಾಯ ನಮಃ. ಬನ್ನಿ ಒಳಗಡೆ ಹೋಗೋಣ.
ನೋಡಿ, ಇದು ಎಂಟ್ರಿ. ದೇವಸ್ಥಾನ ಒಳಗಡೆ ಎಂಟ್ರಿ ಆದ್ಮೇಲೆ ಈ ತರ ಇದೆ. ಬಸವಣ್ಣನವರದು ಮೂರ್ತಿ ಇದೆ ಚಿಕ್ಕದಾದ. ಸುತ್ತಲೂ ನೋಡಿ, ಬಸವಣ್ಣನ ಕರ್ಮಭೂಮಿ ಬಸವ ಕಲ್ಯಾಣ ದರ್ಶನ ಮಾಡಿ ನಮಸ್ಕಾರ ಮಾಡ ರೇವಣಸಿದ್ದ. ನಮಸ್ಕಾರ ಮಾಡಿ ನೋಡಿ, ದರ್ಶನ ಮಾಡಿದ್ವಿ.
ನೋಡಿ ಸ್ನೇಹಿತರೆ, ಫೈನಲಿ ದರ್ಶನ ಮಾಡಿದ್ವಿ. ಬಸವಣ್ಣ ಅವ್ರದ್ದು ದರ್ಶನ ಆಯ್ತು. ತೆಂಗು ಹೊಡಿಬೇಕು ಈಗ ಆ ಕಡೆ. ಬನ್ನಿ, ತೆಂಗು ಹೊಡಿಯಕ್ ಹೋಗ್ತಾ ಇದೀನಿ. ನೋಡಿ ಸ್ನೇಹಿತರೆ, ತೆಂಗು ಹೊಡಿತಾ ಇದೀನಿ. ನಮ್ಮ ಮನೆಯವರು ರೇವಣ ಸಿದ್ಧ ಆ ಕಡೆ ನಿಂತಿದಾರ.
ನೋಡಿ
ಕುಡಿ ಮಗ.
ನೋಡಿ ಮುಂದಕ್ಕೆ ನೋಡ್ರಿ, ಹಂಗೆ ತೆಂಗಲ್ ತಗೋತಾರೆ ನೋಡಿ ಕೊಡುವವರೀಗ. ನೋಡಿ, ಈ ತರ ಇದೆ. ಹ್ಮ್ ನಡ್ ನಡ್ ಈ ಕಡೆ ಈ ಕಡೆ ನಡಿಯೋ.
ನೋಡಿ, ಎಲ್ಲ ಚಿತ್ರ ಡಿಸೈನ್ ಮಾಡಿದ್ದಾರೆ. ಆ ಥರ ಇರ್ತಿದ್ರು ಶರಣರು ಬಸವಣ್ಣವರು. ನೋಡಿ, ಇದು ಎಂಟ್ರಿ. ದೇವಸ್ಥಾನ ಒಳಗಡೆ ಎಂಟ್ರಿ ಆದ್ಮೇಲೆ ಈ ತರ ಇದೆ. ಬಸವಣ್ಣನವ್ರದ್ದು ಮೂರ್ತಿ ಇದೆ ಚಿಕ್ಕದದು.
ರಂಗೋಲಿ ರಂಗೋಲಿ ಹಿಂದಕ್ಕೆ ರಂಗೋಲಿ.
ಹ್ಮ್ ಹ್ಮ್ ನೋಡಿ, ದೇವಸ್ಥಾನ ಹೊರಗಡೆ ಈ ತರ ಇದೆ. ಸ್ವಲ್ಪ ಎಲ್ಲ ಇದು ಮಾಡಿದಾರೆ ಈಗ. ಮೊದ್ಲು ಈ ತರ ಇದ್ದಿಲ್ಲ, ಚೆನ್ನಾಗಿ ಮಾಡಿದಾರೆ ಈಗ. ಬರ್ರಿ. ಬಸವಣ್ಣ ಜಯ ಬಜ ರೇವಣ ಸಿದ್ಧ.
ಈಗ ತಗೋ ನಡಿ. ಮತ್ತ ಅವ ತನ ಏನ್ ಮಾಡ್ತಾನಪ್ಪ.
ಬರ್ರಿ.
ಈಗ ಥೋಡೆ ದಿನ ಐತೆ ಮಾತು ಝಗಡ.
ಹ್ಮ್ ಹ್ಮ್
ಏನ್ ತೋಲ್ ದಿನ ಆಯ್ತು, ಏನ್ ತೋಲ್ ದಿನ ಆಗಿಲ್ಲ, ಈಗ ಪಂದ್ರ ದಿನನೇ ಆಯ್ತು. ಏನ್ ತೊಂದ್ರೆ ತಿಳ್ಕೊಂಡಲ್ಲ.
ಹ್ಮ್ ಬಾಯ್ ಸ್ನೇಹಿತರೆ, ದರ್ಶನ ಆಯ್ತು ಬಸವಣ್ಣನವ್ರದ್ದು.
ಇದು ಹಿಡ್ಕೊ ಜರ.
ಏಯ್.
ಏಯ್ ರೇವಣ ಸಿದ್ಧ ನೋಡ್ರಿ, ಹೋಗರಿ. ಹಾ, ಚಸ್ಮಾ ಹಾಕೋ, ಚಸ್ಮಾ ಹಾಕೋ. ಏ ನೋಡ್ರಿ ನಮ್ ರೇವಣ ಸಿದ್ಧ. ಓಕೆ, ಬಾಯ್. ನಮಸ್ಕಾರ ಮಾಡಿ ಬಾಯ್ ಅನು. ಇಲ್ಲ ನೋಡ, ಬಾಯ್ ಶಿ ಅನು. ನಮಸ್ಕಾರ. ಹ್ಮ್ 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 ಬಾಯ್ ಸ್ನೇಹಿತರೆ.